ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕೈಗೆ ಮತ್ತೆ ಅಧಿಕಾರ, ಜಾರಕಿಹೊಳಿ ಸಿಎಂ. ಎರಡು ಸಾವಿರದ ಇಪ್ಪತ್ತೆಂಟರ ಆಟಕ್ಕೆ ಈಗಲೇ ಸಿದ್ಧವಾಯ್ತಾ ವೇದಿಕೆ. ದಳ ಭೇಟಿ ಹಿಂದಿನ ಅಸಲಿ ಸೀಕ್ರೆಟ್ ಇದೇನಾ? ರಾಜ್ಯ bjp ಕಚ್ಚಾಟದಲ್ಲಿ ತೊಡಗಿದೆ. ಯತ್ನಾಳ್ ಉಚ್ಚಾಟನೆ, ಅನನುಭವಿ vijayendra ಅವರಿಂದ ಪಕ್ಷ ಸೊರಗಿ ಹೋಗೋದು ಖಚಿತ. ಸರ್ಕಾರದ ವಿರುದ್ಧದ bjp ನಾಯಕರ ಟೀಕೆ ಟಿಪ್ಪಣಿಗಳಲ್ಲಿ ದಮ್ಮಿಲ್ಲ, ತಾಕತ್ತು ಇಲ್ಲ. ಹೀಗಾಗಿ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ರಾಜ್ಯದಲ್ಲಿ congress ಮತ್ತೆ ಅಧಿಕಾರಕ್ಕೆ ಬರೋದು ಖಚಿತ. ಸಿದ್ದು ಶಿಷ್ಯ satish jarkiholi ಸಿಎಂ ಆಗೋದು ಪಕ್ಕಾ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಹಾಗಾದ್ರೆ ಸಚಿವ satish jarkiholi ಎರಡ್ ಸಾವಿರದ ಇಪ್ಪತ್ತೆಂಟರ ಎಲೆಕ್ಷನ್ಗೆ ಈಗಲೇ ರೆಡಿಯಾದ್ರ? ಭವಿಷ್ಯದಲ್ಲಾಗೋ ರಾಜಕೀಯ ಮೇಲಾಟಗಳಿಗೆ ಈಗಲೇ ಪಿಚ್ ರೆಡಿ ಮಾಡ್ಕೊಂತಿದ್ದಾರಾ? ಇತ್ತೀಚೆಗೆ ದಿಲ್ಲಿಯಲ್ಲಿ HDK ಮತ್ತು ದೇವೇಗೌಡರನ್ನ ಭೇಟಿಯಾಗಿದ್ದು ಇದೇ ಕಾರಣಕ್ಕ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಎಚ್ ಡಿ ಕುಮಾರಸ್ವಾಮಿ ಮತ್ತು ಎಚ್ ಡಿ ದೇವೇಗೌಡರನ್ನ ಸಚಿವ satish jarkiholi ಭೇಟಿಯಾಗಿರೋ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸದ್ದು ಮಾಡಿದ್ವು. ಸಚಿವ satish jarkiholi ದಳಪತಿಗಳನ್ನ ಅದ್ಯಾಕೆ ಭೇಟಿಯಾದ್ರು, ಇದರ ಹಿಂದಿರೋ ಮರ್ಮವಾದ್ರೂ ಏನು ಅಂತೇಳಿ ಸುದ್ದಿ ಮಾಧ್ಯಮಗಳು ತಮಗೆ ತೋಚಿದಂತೆ ವಿಶ್ಲೇಷಣೆಗಳನ್ನ ಬರೆದವು. ಆದ್ರೆ ಸಚಿವ satish jarkiholi ಅವರಲ್ಲಿ ಒಂದು ಕ್ಲಾರಿಟಿ ಇದೆ. ಅದೇನು ಅಂದ್ರೆ, ಈಗಿನ ವಿದ್ಯಮಾನದಲ್ಲಿ ಏನಾದ್ರೂ ಆಗ್ಲಿ siddaramaiah ಸಿಎಂ ಕುರ್ಚಿಯಲ್ಲಿ ಮುಂದುವರಿಯಬೇಕು. ತಮ್ಮದೇನಿದ್ರು ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಸಿಎಂ ಆಗೋ ಪ್ಲಾನ್ ಅಂತ ಸಾಕಷ್ಟು ಸಲ ಹೇಳಿದ್ದಾರೆ. ಹೀಗಾಗಿ ಇದೇ ವರ್ಷದ ನವೆಂಬರ್ನಲ್ಲಿ ಸಿದ್ದು ಮತ್ತು ಡಿಕೆಶಿ ಮಧ್ಯೆ ಕುರ್ಚಿಗಾಗಿ ಮತ್ತೆ ಜಟಾಪಟಿ ನಡೆದ್ರು ಸಚಿವ satish jarkiholi ಜೆಡಿಎಸ್ ಜೊತೆ ಸೇರಿ ಏನು ಆಪರೇಷನ್ ಮಾಡೋದಿಲ್ಲ, ಅದರ ಅವಶ್ಯಕತೆಯೂ ನಮಗಿಲ್ಲ ಅಂತೇಳಿ ಖುದ್ದು ಸಚಿವ satish jarkiholi ಅವರೇ ಹೇಳಿದ್ದಾರೆ. ಆಪರೇಷನ್ ಹಸ್ತ ಆರೋಪಗಳ ಕುರಿತಂತೆ ಮಾತನಾಡಿರೋ ಲೋಕೋಪಯೋಗಿ ಸಚಿವ satish jarkiholi, ನಮ್ಮದೇ ಗಾಡಿ ಫುಲ್ ಆಗಿರುವಾಗ ಜೆಡಿಎಸ್ನ ಹದಿನೆಂಟು ಶಾಸಕರನ್ನ ತೆಗೆದುಕೊಂಡು ನಾವೇನ್ ಮಾಡೋಣ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಓವರ್ಲೋಡೆಡ್ ಇದ್ರೂ ನಮ್ಮದು congress ಪಕ್ಷವೇ. congress ಪಕ್ಷಕ್ಕೆ ಈಗಾಗಲೇ ನೂರ ಮೂವತ್ತೆಂಟು ಮಂದಿ ಶಾಸಕರಿದ್ದಾರೆ. ಇಲ್ಲಿಯೇ ಅಧ್ಯಕ್ಷ ಆಗ್ಬೇಕು, ಇಲ್ಲಿಯೇ ಸಿಎಂ ಆಗ್ಬೇಕು. ಸದ್ಯಕ್ಕೆ ವೈಟಿಂಗ್ ಲಿಸ್ಟ್ ನಲ್ಲಿದ್ದೇವೆ, ಇಲ್ಲಿಯೇ ಕಾಯುತ್ತೇವೆ. ನಾನು ಆರ್ ಎ ಸಿ ಟಿಕೆಟ್ ನಲ್ಲಿದ್ದೇನೆ, ಇಲ್ಲಿಯೇ congress ಪಕ್ಷದಲ್ಲಿಯೇ ಕಾಯ್ತೇನೆ. ಯಾರಾದ್ರೂ ಮೆಜೆಸ್ಟಿಕ್ ಜಾಮ್ನಲ್ಲಿ ಸಿಕ್ಕಿ ಹಾಕಿಕೊಂಡು ಬರುವುದು ತಡವಾದ್ರೆ ನಮಗೆ ಅವಕಾಶ ಸಿಗಬಹುದು. ಎಲ್ಲರೂ ಆರ್ ಎ ಸಿ ಟಿಕೆಟ್ ಇಟ್ಟುಕೊಂಡೇ ಕಾಯ್ತಿದ್ದಾರೆ. ಇಲ್ಲಿ ಶಿಂದೆ, ಅಜಿತ್ ಪವಾರ್ ಯಾರೂ ಇಲ್ಲ, ಆ ಸಾಮರ್ಥ್ಯ ಇಲ್ಲಿ ಯಾರಿಗೂ ಇಲ್ಲ ಅಂತ ಹೇಳೋ ಮೂಲಕ ಬಂಡಾಯ ನಾಯಕರಿಗೂ ಸಚಿವ satish jarkiholi ತಿರುಗೇಟನ್ನ ಕೊಟ್ಟಿದ್ದಾರೆ. ಇನ್ನ ದಿಲ್ಲಿ ಭೇಟಿಯ ವೇಳೆ ಹನಿ ಟ್ರಾಪ್ಗೆ ಸಂಬಂಧಪಟ್ಟಂತೆ ಯಾವುದೇ ಚರ್ಚೆಗಳಾಗಿಲ್ಲ. ದಿಲ್ಲಿಗೆ ಹೋಗಿ ರಾಜಕೀಯ ದೂರುಗಳನ್ನ ಕೊಡೋ ಅವಶ್ಯಕತೆ ತಮಗಿಲ್ಲ ಅಂತ ಹೇಳಿರೋ satish jarkiholi, ಜೆಡಿಎಸ್ ಕುಮಾರಸ್ವಾಮಿ ಅವರ ಸಹಕಾರದ ಪ್ರಶ್ನೆ ಉದ್ಭವಿಸೋದಿಲ್ಲ. ಕುಮಾರಸ್ವಾಮಿ ಸೋಮಣ್ಣ ಅವರಂತೆ ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿ ಮಾಡಿದ್ದೇನೆ. ಬೆಳಗಾವಿ ವಿಮಾನ ನಿಲ್ದಾಣದ ಕಾಮಗಾರಿ ಸ್ಥಗಿತಗೊಂಡಿದೆ, ಅವುಗಳನ್ನ ಚುರುಕುಗೊಳಿಸುವ ಸಲುವಾಗಿ ಚರ್ಚೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಜೊತೆಗೆ ತಾವು ಮುಖ್ಯಮಂತ್ರಿ ಹುದ್ದೆಯ ಆಕಾಂಕ್ಷಿಯಲ್ಲ, ಈಗಾಗಲೇ siddaramaiah ಮುಖ್ಯಮಂತ್ರಿಯಾಗಿದ್ದಾರೆ. ತಮ್ಮ ಸರದಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ.
ಮೆಜೆಸ್ಟಿಕ್ನ ಟ್ರಾಫಿಕ್ ಜಾಮ್ನಲ್ಲಿ ನಮಗೆ ಅವಕಾಶ ಸಿಕ್ಕರೂ ಸಿಗಬಹುದು ಅನ್ನೋ ಪ್ರಶ್ನೆಯೊಂದಕ್ಕೆ ಮಾರ್ಮಿಕವಾಗಿ ಉತ್ತರಿಸಿದ್ದಾರೆ. ಅಲ್ಲಿಗೆ ಒಂದಂತೂ ಕ್ಲಿಯರ್, ಸಚಿವ satish jarkiholi ದಳಪತಿಗಳನ್ನ ಭೇಟಿಯಾಗಿದ್ದು ಎರಡು ಸಾವಿರದ ಇಪ್ಪತ್ತೆಂಟರ ಭವಿಷ್ಯದ ಪ್ಲಾನ್ಗಾಗಿ. ಅಂದ್ರೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ರಾಜ್ಯದಲ್ಲಿ ಒಂದೊಮ್ಮೆ ಅತಂತ್ರ ಬಂದ್ರೆ ತಾವು ಸಿಎಂ ಆಗೋಕೆ ಜೆಡಿಎಸ್ ಬೆಂಬಲ ಬೇಕು ಅನ್ನೋ ವಿಚಾರದ ಬಗ್ಗೆ ಆಗಿರಬಹುದು ಎನ್ನಲಾಗ್ತಿದೆ. ಅದೇನೇ ಇರ್ಲಿ, ಸದ್ಯ satish jarkiholi ಅವರ ಕಣ್ಣು ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಮೇಲಿದೆ. ಆ ಕುರ್ಚಿ ಸಿಕ್ಕರೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಅವರು ಸಿಎಂ ಆಗೋ ಕನಸಿಗೆ ಆನೆ ಬಲ ಬರೋದು ಖಚಿತ. ಜೊತೆಗೆ ಡಿಸಿಎಂ dk shivakumar ಪವರ್ ಹಂಗಾಮಕ್ಕೂ ಬ್ರೇಕ್ ಹಾಕೋದು ಪಕ್ಕಾ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.